ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಮುಡಾ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಕೇಸ್ನಲ್ಲಿ ಇದೀಗ ಇಡಿ ಎಂಟ್ರಿ ಆಗಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಂಗ್ಲಿಷ್ನಲ್ಲಾದ್ರೆ ಕನ್ನಡದಲ್ಲಿ ಜಾರಿ ನಿರ್ದೇಶನಾಲಯ ಅಂತ ಕರೆಯೋ ಇಡಿ ಅಂದ್ರೆ ಏನು? ಇದು ಶುರುವಾಗಿದ್ದು ಯಾವಾಗ? ಇದರ ಕೆಲಸ ಏನಾಗಿರತ್ತೆ? ಮುಡಾ ಕೇಸ್ಗೆ ಇಡಿ ಎಂಟರ್ ಆಗಿರೋದು ಸರಿ ಇದೆಯಾ? ಇದರ ಹಿಂದೆ ಕೇಂದ್ರ ಸರ್ಕಾರದ ಕೈವಾಡ ಇದೆಯಾ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ Click ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಡಿ ಅಂದ್ರೆ ಏನು? ಜಾರಿ ನಿರ್ದೇಶನಾಲಯ ಭಾರತ ಸರ್ಕಾರದ ಅವಿಭಾಜ್ಯ ಸಂಸ್ಥೆಯಾಗಿದ್ದು, ಇದು ಆರ್ಥಿಕ ಕಾನೂನುಗಳನ್ನು ಶಿಸ್ತುಬದ್ಧವಾಗಿ ಜಾರಿ ಮಾಡುವ ಹಾಗೂ ಎಲ್ಲಿಯೂ ಆರ್ಥಿಕತೆ ವಿಚಾರದಲ್ಲಿ ಯಾವುದೇ ತೊಡಕುಗಳು ಆಗದಂತೆ ನೋಡ್ಕೊಳ್ಳುವಂತಹ ಒಂದು ಸಂಸ್ಥೆ. ದೇಶದೊಳಗೆ ನಡೆಯುವಂತಹ ಆರ್ಥಿಕ ಅಪರಾಧಗಳ ಮೇಲೂ ಕೂಡ ಈ ಜಾರಿ ನಿರ್ದೇಶನಾಲಯ ಒಂದು ಕಣ್ಣಿಟ್ಟಿರುತ್ತೆ. ಇದು ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದ ಆದಾಯ ವಿಭಾಗದ ಒಂದು ಪ್ರಮುಖ ಭಾಗ ಕೂಡ ಹೌದು. ಭಾರತೀಯ ಆಡಳಿತಾತ್ಮಕ ಸೇವಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಹಾಗೂ ಆದಾಯ ತೆರಿಗೆ ಅಧಿಕಾರಿಗಳನ್ನ ಈ ಸಂಸ್ಥೆ ಒಳಗೊಂಡಿರತ್ತೆ. ಹಾಗಾದ್ರೆ ಇಡಿ ಶುರುವಾಗಿದ್ದು ಯಾವಾಗ? 1956 ಮೇ 1ನೇ ತಾರೀಕು ಕೇಂದ್ರ ಸರ್ಕಾರ ವಿದೇಶಿ ವಿನಿಮಯ ನಿಯಂತ್ರಣ ಕಾನೂನುಗಳ ಪಾಲನೆಗೆ ಜಾರಿ ಘಟಕವನ್ನ ಸ್ಥಾಪಿಸುತ್ತೆ. ವಿದೇಶಿ ವಿನಿಮಯ ನಿಯಂತ್ರಣ ಕಾಯ್ದೆ 1947ರ ಸಂಪೂರ್ಣ ಪಾಲನೆಯೇ ಇಲಾಖೆಗೆ ಮುಖ್ಯ ಕರ್ತವ್ಯವಾಗಿತ್ತು. ಮುಂದೆ 1957ರಲ್ಲಿ ಇದೇ ಸಂಸ್ಥೆಯನ್ನ ಜಾರಿ ನಿರ್ದೇಶನಾಲಯ ಅಂತ ಮರುನಾಮಕರಣ ಮಾಡಲಾಗತ್ತೆ. ಜಾರಿ ನಿರ್ದೇಶನಾಲಯದ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಇದ್ದು, ಜಾರಿ ನಿರ್ದೇಶಕರು ಇದರ ಮುಖ್ಯಸ್ಥರಾಗಿರ್ತಾರೆ. ಕೇಂದ್ರ ಕಚೇರಿಯನ್ನು ಹೊರತುಪಡಿಸಿ ಇತರ 5 ಪ್ರಾದೇಶಿಕ ಕಚೇರಿಗಳು ದೇಶದ ಪ್ರಮುಖ ನಗರಗಳಾದ ಮುಂಬೈ, ಚೆನ್ನೈ, ಚಂಡೀಗಢ, ಕೋಲ್ಕತ್ತಾ ಹಾಗೂ ದೆಹಲಿಯಲ್ಲಿದೆ. ಇನ್ನು ಪ್ರಾದೇಶಿಕ ಕಚೇರಿಗಳಲ್ಲಿ ವಿಶೇಷ ಜಾರಿ ನಿರ್ದೇಶಕರು ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇನ್ನು ಮೂರನೇ ಹಂತದ ಕಚೇರಿಗಳಾಗಿ ವಲಯ ಕಚೇರಿಗಳು ಅಂತ ಇದೆ. ಇದು ಅಹಮದಾಬಾದ್, ಬೆಂಗಳೂರು, ಚಂಡೀಗಢ, ಚೆನ್ನೈ, ಕೊಚ್ಚಿ, ದೆಹಲಿ, ಪಣಜಿ, ಗುವಾಹಟಿ, ಹೈದರಾಬಾದ್, ಜೈಪುರ್, ಜಲಂಧರ್, ಕೋಲ್ಕತ್ತಾ, ಲಕ್ನೋ, ಮುಂಬೈ, ಪಾಟ್ನಾ ಹಾಗೂ ಶ್ರೀನಗರಗಳಲ್ಲಿದೆ. ಇನ್ನು ಜಂಟಿ ಜಾರಿ ನಿರ್ದೇಶಕರು ಇವುಗಳ ಮುಖ್ಯಸ್ಥರಾಗಿರ್ತಾರೆ. ಕೇಂದ್ರ ಜಾಗೃತ ಆಯೋಗ ಕಾಯ್ದೆ 2003ರ ಮಾರ್ಗಸೂಚಿಗಳ ಆಧಾರದ ಮೇಲೆ ಜಾರಿ ನಿರ್ದೇಶನಾಲಯದ ನಿರ್ದೇಶಕರನ್ನ ನೇಮಿಸಲಾಗುತ್ತೆ. ಕೇಂದ್ರೀಯ ವಿಜಿಲೆನ್ಸ್ ಕಮಿಷನರ್ ನೇತೃತ್ವದ ಉನ್ನತ ಮಟ್ಟದ ಸಮಿತಿಯು ನೇಮಕಾತಿಯನ್ನ ಶಿಫಾರಸ್ ಮಾಡುತ್ತೆ. ಇವರ ಶಿಫಾರಸಿನ ಆಧಾರದ ಮೇಲೆ ಕೇಂದ್ರ ಸರ್ಕಾರ ನೇಮಕಾತಿಯನ್ನ ಮಾಡುತ್ತೆ. ನಿರ್ದೇಶಕರು 2 ವರ್ಷಗಳ ಅವಧಿಗೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಹಾಗೆಯೇ ಗರಿಷ್ಠ 3 ವರ್ಷ ವಾರ್ಷಿಕ ವಿಸ್ತರಣೆ ಸಾಧ್ಯತೆ ಕೂಡ ಇರುತ್ತೆ. ಜಾರಿ ವಿಶೇಷ ನಿರ್ದೇಶಕರು ಮುಂಬೈ, ಚಂಡೀಗಢ, ಚೆನ್ನೈ, ಕೋಲ್ಕತ್ತಾ ಮತ್ತು ದೆಹಲಿಯಲ್ಲಿರುವಂತಹ 5 ಪ್ರಾದೇಶಿಕ ಕಚೇರಿಗಳ ಕಾರ್ಯಾಚರಣೆಯನ್ನ ನೋಡ್ಕೊಳ್ತಾರೆ. ಹಾಗಾದ್ರೆ ಇಡಿ ಕೆಲಸ ಏನು? ಆರ್ಥಿಕ ಕಾನೂನಿನ 2 ಮುಖ್ಯ ಕಾಯ್ದೆಗಳಾದ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ 1999 ಹಾಗೂ ಮನಿ ಲಾಂಡ್ರಿಂಗ್ ತಡೆ ಕಾಯ್ದೆ 2002 ದೇಶದೊಳಗೆ ಸಮರ್ಥವಾಗಿ ಜಾರಿ ಮಾಡೋದು ಹಾಗೂ ಈ ಎರಡೂ ನಿಯಮಗಳು ಎಲ್ಲಿಯೂ ಉಲ್ಲಂಘನೆಯಾಗದಂತೆ ನೋಡಿಕೊಳ್ಳೋದು ಜಾರಿ ನಿರ್ದೇಶನಾಲಯದ ಆದ್ಯ ಕರ್ತವ್ಯ.
ಕಪ್ಪು ಹಣವನ್ನ ಅಕ್ರಮವಾಗಿ ಅಥವಾ ವಾಮ ಮಾರ್ಗದ ಮುಖಾಂತರ ಬಿಳಿಯನ್ನಾಗಿಸೋದು ಅಪರಾಧವಾಗಿದ್ದು, ಇಂತಹ ಅಪರಾಧಗಳು ನೇರವಾಗಿ ಜಾರಿ ನಿರ್ದೇಶನಾಲಯದ ವ್ಯಾಪ್ತಿಗೆ ಬರುತ್ತೆ. ಅಕ್ರಮ ಹಣ ವರ್ಗಾವಣೆ ಕೃತ್ಯದಲ್ಲಿ ಭಾಗಿಯಾಗಿರುವಂತಹ ಶಂಕಿತ ವ್ಯಕ್ತಿಯನ್ನ ಬಂಧಿಸೋ ಅಧಿಕಾರವನ್ನ ಜಾರಿ ನಿರ್ದೇಶನಾಲಯ ಹೊಂದಿರುತ್ತೆ. ಮನಿ ಲ್ಯಾಂಡ್ರಿಂಗ್ ಕೃತ್ಯದಲ್ಲಿ ಭಾಗಿಯಾಗಿರುವ ವ್ಯಕ್ತಿಯನ್ನ ಕಾನೂನು ಕ್ರಮಗಳ ಮೂಲಕ ಕೋರ್ಟ್ಗೆ ಹಾಜರುಪಡಿಸಬೇಕಾಗತ್ತೆ. ಮನಿ ಲ್ಯಾಂಡ್ರಿಂಗ್ ಆಕ್ಟ್ ED 2002ರ ಮನಿ ಲ್ಯಾಂಡ್ರಿಂಗ್ ತಡೆ ಕಾಯ್ದೆಯ ನಿಬಂಧನೆಗಳನ್ನ ಜಾರಿಗೊಳಿಸುತ್ತೆ. ಇದು ಮನಿ ಲ್ಯಾಂಡ್ರಿಂಗ್ ಪ್ರಕರಣಗಳನ್ನ ತನಿಖೆ ಮಾಡುತ್ತೆ ಮತ್ತು ಅಂತಹ ಚಟುವಟಿಕೆಗಳಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಅಥವಾ ಘಟಕಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತೆ. ಇನ್ನು ನೆಕ್ಸ್ಟ್, ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ. ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ 1999ರಲ್ಲಿ ವಿವರಿಸಿರುವಂತಹ ನಿಬಂಧನೆಗಳು ಏಜೆನ್ಸಿ ಜಾರಿಗೊಳಿಸುತ್ತೆ. ವಿದೇಶಿ ವಿನಿಮಯ ಉಲ್ಲಂಘನೆ ಮತ್ತು ಗಡಿಯಾಚೆಗಿನ ವಹಿವಾಟುಗಳಿಗೆ ಸಂಬಂಧಿಸಿದ ಅಪರಾಧಗಳ ಬಗ್ಗೆ ಇದು ಕಾರ್ಯನಿರ್ವಹಿಸುತ್ತೆ. ಇನ್ನು ಪರಾರಿಯಾದ ಆರ್ಥಿಕ ಅಪರಾಧಿಗಳ ಕಾಯ್ದೆ 2018. ಇನ್ನು ಮನಿ ಲ್ಯಾಂಡ್ರಿಂಗ್ ಕೇಸ್ನಲ್ಲಿ ಪರಾರಿಯಾಗಿರುವಂತಹ ಅಪರಾಧಿಗಳ ಆಸ್ತಿಯನ್ನ ವಶಪಡಿಸಿಕೊಳ್ಳುವ ಅಧಿಕಾರವನ್ನ ಇಡಿ ಹೊಂದಿರುತ್ತೆ. ನ್ಯಾಯಾಂಗ ವಿಚಾರಣೆ ಮತ್ತು ಬಂಧನದಿಂದ ತಪ್ಪಿಸ್ಕೊಳ್ಳೋಕೆ ಭಾರತದಿಂದ ಪಲಾಯನ ಮಾಡಿದವರ ಆಸ್ತಿಗಳನ್ನ ಮುಟ್ಗೋಲು ಹಾಕೊಳ್ಳುವಂತಹ ಅಧಿಕಾರ ಕೂಡ ಇಡಿಗಿರುತ್ತೆ. ಇನ್ನು ತನಿಖೆ ಮತ್ತು ತೀರ್ಪು. ಮೇ 16, 2024ಕ್ಕೆ ವಿಶೇಷ ನ್ಯಾಯಾಲಯ ಒಂದಿಷ್ಟು ದೂರುಗಳನ್ನ ಪರಿಗಣನೆಗೆ ತೆಗೆದುಕೊಂಡ ನಂತರ ಇಡಿ PMLA section 19ರ ಅಡಿಯಲ್ಲಿ ಆರೋಪಿಯನ್ನ ಬಂಧಿಸುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡುತ್ತೆ. ಹೆಚ್ಚಿನ ತನಿಖೆಗಾಗಿ ಇಡಿ ಆರೋಪಿಯನ್ನ ಕಸ್ಟಡಿಗೆ ಕೋರಿದ್ರೆ ಅದು ವಿಶೇಷ ನ್ಯಾಯಾಲಯಕ್ಕೆ ಅನ್ವಯಿಸಬೇಕು. ಈ ಕಸ್ಟಡಿ ವಿಚಾರಣೆಯ ಅಗತ್ಯವನ್ನ ಆಧರಿಸಿ ನಿರ್ಧರಿಸಲಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗಾದ್ರೆ ಕಾನೂನು ಕ್ರಮ ಏನು? ಇನ್ನು ಸಮನ್ಸ್ಗೆ ಪ್ರತಿಕ್ರಿಯೆಯಾಗಿ ಆರೋಪಿಯು ವಿಶೇಷ ನ್ಯಾಯಾಲಯದ ಮುಂದೆ ಹಾಜರಾದ್ರೆ PMLA section 45ರ ಅಡಿಯಲ್ಲಿ ಜಾಮೀನಿಗೆ ಕಠಿಣ ಷರತ್ತುಗಳು ಅನ್ವಯಿಸೋದಿಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಈ ತೀರ್ಪು ಅಕ್ರಮ ಹಣ ವರ್ಗಾವಣೆ ಪ್ರಕರಣಗಳಲ್ಲಿ ಆರೋಪಿಗಳಿಗೆ ಜಾಮೀನು ಪಡೆಯೋಕೆ ಸುಲಭ ಆಗುತ್ತೆ. ಈಗ ಮೂಡಾಗೆ ಇಡಿ ಎಂಟ್ರಿ ಆಗಿದೆ. ಇನ್ನು ನಮ್ಮ ಕರ್ನಾಟಕದಲ್ಲೇ ನಡೆದಂತ ಒಂದು ಸ್ಟೋರಿಯನ್ನ ನಾವು ನೋಡಬಹುದು. ಮುಡಾ ಕೇಸ್ಗೆ ಈಗ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿದೆ. ECIR ಅಂದ್ರೆ ಎನ್ಫೋರ್ಸ್ಮೆಂಟ್ ಕೇಸ್ ಇನ್ಫಾರ್ಮೇಶನ್ ರಿಪೋರ್ಟ್ ಅನ್ನ ಇಡಿ ದಾಖಲಿಸಿದೆ. ಅಂದ್ರೆ ಪೊಲೀಸರು ಹೇಗೆ FIR ಅಂತ ದಾಖಲು ಮಾಡ್ತಾರೋ ಅದೇ ರೀತಿ ಇಡಿ ECIR ಅನ್ನ ದಾಖಲು ಮಾಡುತ್ತೆ. ಆದ್ರೆ FIR ಅನ್ನ ಆರೋಪಿಗಳಿಗೆ ಕೊಡಬಹುದು, ಆದ್ರೆ ಈ ECIR ಅಲ್ಲಿ ಏನಿದೆ ಅಂತ ಇಡಿ ಅಧಿಕಾರಿಗಳು ಆರೋಪಿಗಳಿಗೆ ತೋರಿಸೋದಿಲ್ಲ. ಇದು ಇಡಿ ಮೇಲಿರುವಂತಹ ಒಂದು ಟೀಕೆ ಅಂತಾನೆ ಹೇಳ್ಬೋದು. ಇನ್ನು ಮನಿ ಲ್ಯಾಂಡ್ರಿಂಗ್ ಕಾಯ್ದೆ PMLA section 45ರ ಅಡಿ ಮನಿ ಲ್ಯಾಂಡ್ರಿಂಗ್ ಪ್ರಕರಣಗಳಲ್ಲಿ ECIR ಮೂಲಕ ದೂರನ್ನ ದಾಖಲಿಸಲಾಗತ್ತೆ. ಮ್ಯಾಜಿಸ್ಟ್ರೇಟ್ ಮುಂದೆ ECIR ಅನ್ನ ಹಾಜರುಪಡಿಸೋದು ಕಡ್ಡಾಯ ಅಲ್ಲ. ಸಾಂವಿಧಾನಿಕ ಹಕ್ಕುಗಳ ಉಲ್ಲಂಘನೆ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿ ಬಂಧನದ ಸಮಯದಲ್ಲಿ ಇಡಿಯ ಆಧಾರಗಳನ್ನ ಬಹಿರಂಗಪಡಿಸಿದ್ರೆ ಸಾಕು ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು. ಮುಡಾದಲ್ಲಿ siddaramaiah ಪಾತ್ರ ಏನಿದೆ ಅನ್ನೋದನ್ನ ಹೇಳಿ ಅಂತ ವಾದ ಪ್ರತಿವಾದ ಆಲಿಸಿದಂಥ ನ್ಯಾಯಾಧೀಶರೇ ಹೇಳಿದ್ರು. ಅಂದ್ರೆ ನ್ಯಾಯಾಧೀಶರಿಗೂ ಕೂಡ ಗೊತ್ತಾಗ್ಲಿಲ್ಲ ಮುಡಾ ವಿಚಾರದಲ್ಲಿ siddaramaiah ಅವರ ಪಾತ್ರ ಏನಿದೆ ಅನ್ನೋದು. siddaramaiah ಪಾತ್ರ ಏನಿದೆ ಅಂತ ಗೊತ್ತಿಲ್ಲದೆ ಇರುವಂತಹ ಮುಡಾ ಕೇಸ್ಗೆ ಈಗ ಇದೇ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿದೆ. ಎಲ್ಲೇ ಈ ರೀತಿಯ ಕೇಸ್ಗಳು ನಡೆದ್ರೂ ಕೂಡ ಹುಡ್ಕೊಂಡು ಹೋಗಿ ಇಡಿ ಕೇಸ್ ಹಾಕತ್ತೆ ಹೇಳಾದ್ರೆ ಕುಮಾರಸ್ವಾಮಿ ಅವರು ಫೇಕ್ ಕಂಪ್ನಿಗೆ 500 ಚಿಲ್ಲರೆ ಎಕರೆಯಷ್ಟು ಜಾಗವನ್ನ ಕೊಟ್ಟಿದ್ದಾರೆ, ಇದು ತಪ್ಪಲ್ವಾ? ಇದಕ್ಕೂ ಕೇಸ್ ಹಾಕ್ಬೇಕಲ್ವಾ? ಇನ್ನು ಗಂಗೇನಹಳ್ಳಿ, ಈಗಿನ ಗಂಗಾನಗರದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿ ಸೇರಿ 1 ಎಕರೆ 11 ಗುಂಟೆ ಜಾಗವನ್ನ ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ. ಈಗಾಗಲೇ ಲೋಕಾಯುಕ್ತ ಕೂಡ ಈ ಬಗ್ಗೆ ತನಿಖೆ ಮಾಡ್ತಾ ಇದೆ. ಸಾಕ್ಷಿಗಳೆಲ್ಲವೂ ಕೂಡ ನಮ್ ಕಣ್ ಮುಂದೆನೇ ಇದೆ. ಹಾಗಿದ್ಮೇಲೆ ಇಲ್ಲಿ ಯಾಕೆ ಇಡಿ ಎಂಟ್ರಿ ಆಗ್ಲಿಲ್ಲ? ಸಾಕ್ಷಿಗಳೇ ಇಲ್ಲದ ಕೇಸ್ನಲ್ಲಿ ವಿರೋಧ ಪಕ್ಷದ ನಾಯಕರನ್ನ ಮಟ್ಟ ಹಾಕೋಕೆ ಬಿಜೆಪಿ ತನ್ನ ಈ ಒಂದು ಕುತಂತ್ರವನ್ನ ಬಳಸ್ತಾ ಇದೆ ಅನ್ನೋದಕ್ಕೂ ಇದೊಂದು ಉದಾಹರಣೆ. ಸೊ ನೋಡಿದ್ರಲ್ವಾ, ಇದಿಷ್ಟು ಇಡಿ ಅಂದ್ರೆ ಏನು, ಇಡಿ ಕೆಲಸ ಏನು, ಇಡಿ ಮೇಲಿರೋ ಟೀಕೆಗಳೇನು ಅಂತ. ಸೊ ಇಡಿ ತನ್ನ ಮೇಲಿರುವಂಥ ಎಲ್ಲಾ ಟೀಕೆಗಳು ನಿಜ, ಏನ್ ಮಾಡ್ತಿರೋ ಮಾಡ್ಕೊಳ್ಳಿ ಅನ್ನೋ ರೀತಿ ಬಿಹೇವ್ ಮಾಡ್ತಾ ಇದೆ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.